ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿತಾ ಇರುವಂತಹ ಮಳೆಗೆ ಬೀದರ್ನ ಬಹುತೇಕ ಕೆರೆಗಳು ತುಂಬಿ ಹರಿತಾ ಇದೆ. ಇದರಿಂದ ಗ್ರಾಮಗಳಿಗೆ ನೀರು ನುಗ್ಗುವಂತ ಭೀತಿ ಕೂಡ ಈಗ ಎದುರಾಗಿದೆ. ಆ ಗ್ರಾಮದಲ್ಲಿ ಏನೇನು ಅವಾಂತರಗಳಾಗಿದೆ ಬನ್ನಿ ನೋಡೋಣ.
ಭಾರಿ ಮಳೆಗೆ ತುಂಬಿದ ಬೀದರ್ ಕೆರೆಗಳು, ನೀರಾವರಿ ಇಲಾಖೆ ಆಫೀಸರ್ಸ್ ಅಲರ್ಟ್. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಬೀದರ್ ಜಿಲ್ಲೆಯ ಬಹುತೇಕ ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿವೆ. ಈಗಾಗಲೇ ಜಿಲ್ಲೆಯ 125 ಕೆರೆಗಳ ಪೈಕಿ ಬಹುತೇಕ ಕೆರೆಗಳು ಭರ್ತಿಯಾಗಿವೆ. ಆ ಪೈಕಿ ಔರಾದ್ ತಾಲೂಕಿನ ಕೆರೆ ಕೋಡಿ ಒಡೆದ ಪರಿಣಾಮ ರೈತರ ಹೊಲಗಳು ಕೆರೆಯಂತಾಗಿವೆ. ಕೈಗೆ ಬಂದ ಹೆಸರು, ಉದ್ದು, ತೊಗರಿ, ಸೋಯಾ ಬೆಳೆ ಜಲಾವೃತಗೊಂಡಿವೆ. ಔರಾದ್ನಲ್ಲಿ 4 ಕೆರೆಗಳು ತುಂಬಿ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ಅಪಾಯದಲ್ಲಿರುವ ಕೆರೆಗಳ ದಡದಲ್ಲಿರೋ ರೈತರು ಎಚ್ಚರ ವಹಿಸಬೇಕಿದೆ.
ಕಂಟ್ರೋಲ್ ಇದ್ದಾರೆ ಹೋಗೋದು ಏನು ಪ್ರಾಬ್ಲಮ್ ಇಲ್ಲ. ನೀರ್ ಜಾಸ್ತಿ ಲೆವೆಲ್ ಆದ್ರೆ, ಯಾಕಂದ್ರೆ ಈಗ ನಮ್ ದೊಡ್ಡ ಕೆರೆ ಇದೆ ತೇಗಂಪುರ್ ಕೆರೆ, ಅಲ್ಲಿ 5-5 ಫೀಟ್ ವೆಸ್ಟ್ ಹಾರ ಹೋಗ್ತದೆ, ಅಲ್ಲಿ ಸ್ವಲ್ಪ ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗ್ತದೆ. ಬಾಲ್ಗಾಂವ್ ಕೆರೆ ಇದೆ, ಬಾಲ್ಗಾಂವ್ ಕೆರೆಯಲ್ಲಿ ಮ್ಯಾಕ್ಸಿಮಮ್ ನೀರು ಹೋಗಿ ಊರ್ದಾಗ ಹೋಗ್ಬಿಟ್ಟಿದೆ. ಆದ್ರೂ ಕೆರೆ ಕಂಟ್ರೋಲ್ ಮಾಡಿ ಎಲ್ಲ ಲೆವೆಲ್ ಕಂಟ್ರೋಲ್ ಮಾಡಿ ವೆಸ್ಟ್ ಹಿಡೆದು ಈಗ ನಾವು ಇಲ್ಲಿ ವಾಟರ್ ಲೆವೆಲ್ ಕಂಟ್ರೋಲ್ ಮಾಡಿದೀವಿ. ಈಗ ಏನು ಅಂತ ಪ್ರಾಬ್ಲಮ್ ಇಲ್ಲ ಯಾವ್ದು ಕೆರೆಗೆ. Day to day retain repeat ತಗೊಳತ್ತಿದ್ದೆವು.
ನೆರೆಯ ತೆಲಂಗಾಣ, ಮಹಾರಾಷ್ಟ್ರದಲ್ಲೂ ಮಳೆಯಾಗಿ ಜಿಲ್ಲೆಯ ಬಹುತೇಕ ಕೆರೆಗಳು ತುಂಬಿ ಹರಿಯುತ್ತಿವೆ. 125 ಕೆರೆಗಳ ದಡದಲ್ಲಿ ಬರುವ ಹಳ್ಳಿಯ ಜನರು, ರೈತರು ಎಚ್ಚರದಿಂದ ಇರಬೇಕಾಗಿದೆ. ಔರಾದ, ಭಾಲ್ಕಿ, ಕಮಲಾನಗರ, ಬಸವಕಲ್ಯಾಣ, ಹುಲಸೂರು, ಹುಮನಾಬಾದ್ ಹಾಗೂ ಚಿಡಗುಪ್ಪ ಸೇರಿದಂತೆ ದೊಡ್ಡ 67 ಕೆರೆಗಳು ಸಂಪೂರ್ಣ ಭರ್ತಿಯಾಗಿದ್ದು, ಉಳಿದ 38 ಕೆರೆಗಳು ಕೂಡ 90% ಭರ್ತಿಯಾಗಿವೆ.
ಅಲ್ಲಿ 125 ಕೆರೆಗಳಿದ್ದು ಈಗ ಪರ್ಸನ್ ಬಂದ ಭಾರಿ ಮಳೆ ಇದ್ದಾಗಿ ಟೋಟಲ್ 67 ಕೆರೆ ಫುಲ್ ತುಂಬಿ ತುಳುಕ್ತಾ ಇದ್ದಾವೆ. 3 ಕೆರೆಗಳು 99%, 90% ತನಕ ಫುಲ್ ಆಗಿವೆ ಮತ್ತು 13% 13 ಕೆರೆಗಳು 50% ತನಕ ಫುಲ್ ಆಗಿವೆ. ಅದು ಬೋಂತಿ ತಾಂಡ ಅದು ಇಂಟೆನ್ಸಿಟಿ ರೇಂಜ್ ಜಾಸ್ತಿ ಆಗಿದ್ದರಿಂದ ಒಂದು ಬ್ರೀಚ್ ಆಗಿದೆ. ಡೇಂಜರ್ ಇದ್ದಿದ್ದು 3 ಟ್ಯಾಂಕ್ ಅದು ಡೇಂಜರ್ ಅವಾಯ್ಡ್ ಮಾಡಿಬಿಟ್ಟಿದ್ದೆವು.
ಈ ಬಾರಿ ಮಳೆಯಿಂದ ಜಿಲ್ಲೆಯ ಬಹುತೇಕ ಕೆರೆಗಳು ಭರ್ತಿಯಾಗಿದ್ದು, ಒಂದು ಕೆರೆ ಒಡೆದ ತಕ್ಷಣವೇ ಫುಲ್ ಅಲರ್ಟ್ ಆದ ನೀರಾವರಿ ಇಲಾಖೆ ಅಧಿಕಾರಿಗಳು ಅಪಾಯ ಮಟ್ಟದಲ್ಲಿನ 4 ಕೆರೆಗಳನ್ನು ರಕ್ಷಣೆ ಮಾಡಿಕೊಳ್ಳುವ ಮೂಲಕ ರೈತರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, Bidar.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿತಾ ಇರುವಂತಹ ಮಳೆಗೆ ಬೀದರ್ನ ಬಹುತೇಕ ಕೆರೆಗಳು ತುಂಬಿ ಹರಿತಾ ಇದೆ. ಇದರಿಂದ ಗ್ರಾಮಗಳಿಗೆ ನೀರು ನುಗ್ಗುವಂತ ಭೀತಿ ಕೂಡ ಈಗ ಎದುರಾಗಿದೆ. ಆ ಗ್ರಾಮದಲ್ಲಿ ಏನೇನು ಅವಾಂತರಗಳಾಗಿದೆ ಬನ್ನಿ ನೋಡೋಣ.
ಭಾರಿ ಮಳೆಗೆ ತುಂಬಿದ ಬೀದರ್ ಕೆರೆಗಳು. ನೀರಾವರಿ ಇಲಾಖೆ ಆಫೀಸರ್ಸ್ ಅಲರ್ಟ್. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಬೀದರ್ ಜಿಲ್ಲೆಯ ಬಹುತೇಕ ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿವೆ. ಈಗಾಗಲೇ ಜಿಲ್ಲೆಯ 125 ಕೆರೆಗಳ ಪೈಕಿ ಬಹುತೇಕ ಕೆರೆಗಳು ಭರ್ತಿಯಾಗಿವೆ. ಆ ಪೈಕಿ ಔರಾದ್ ತಾಲೂಕಿನ ಕೆರೆ ಕೋಡಿ ಒಡೆದ ಪರಿಣಾಮ ರೈತರ ಹೊಲಗಳು ಕೆರೆಯಂತಾಗಿವೆ. ಕೈಗೆ ಬಂದ ಹೆಸರು, ಉದ್ದು, ತೊಗರಿ, ಸೋಯಾ ಬೆಳೆ ಜಲಾವೃತಗೊಂಡಿವೆ. ಔರಾದ್ನಲ್ಲಿ 4 ಕೆರೆಗಳು ತುಂಬಿ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ಅಪಾಯದಲ್ಲಿರುವ ಕೆರೆಗಳ ದಡದಲ್ಲಿರೋ ರೈತರು ಎಚ್ಚರ ವಹಿಸಬೇಕಿದೆ.
ಕಂಟ್ರೋಲ್ ಇದ್ದಾರೆ ಹೋಗೋದು ಏನು ಪ್ರಾಬ್ಲಮ್ ಇಲ್ಲ. ನೀರ್ ಜಾಸ್ತಿ ಲೆವೆಲ್ ಆದ್ರೆ, ಯಾಕಂದ್ರೆ ಈಗ ನಮ್ ದೊಡ್ಡ ಕೆರೆ ಇದೆ ತೇಗಂಪುರ್ ಕೆರೆ, ಅಲ್ಲಿ 5-5 ಫೀಟ್ ವೇಸ್ಟ್ ಹಾರ ಹೋಗ್ತದೆ, ಅಲ್ಲಿ ಸ್ವಲ್ಪ ಹೋಗ್ಲಕ್ಕೆ ಪ್ರಾಬ್ಲಮ್ ಆಗ್ತದೆ. ಬಾಲ್ಗಾಂವ್ ಕೆರೆ ಇದೆ, ಬಾಲ್ಗಾಂವ್ ಕೆರೆಯಲ್ಲಿ ಮ್ಯಾಕ್ಸಿಮಮ್ ನೀರು ಹೋಗಿ ಊರ್ದಾಗ ಹೋಗ್ಬಿಟ್ಟಿದೆ. ಆದ್ರೂ ಕೆರೆ ಕಂಟ್ರೋಲ್ ಮಾಡಿ ಎಲ್ಲ ಲೆವೆಲ್ ಕಂಟ್ರೋಲ್ ಮಾಡಿ SVR ಹಿಡಿದು ಈಗ ನಾವು ಇಲ್ಲಿ ವಾಟರ್ ಲೆವೆಲ್ ಕಂಟ್ರೋಲ್ ಮಾಡಿದೀವಿ. ಈಗ ಏನು ಅಂತ ಪ್ರಾಬ್ಲಮ್ ಇಲ್ಲ ಯಾವ್ದು ಕೆರೆಗೆ. Day to day retain repeat ತಗೊಳತ್ತಿದ್ದೆವು.
ನೆರೆಯ ತೆಲಂಗಾಣ, ಮಹಾರಾಷ್ಟ್ರದಲ್ಲೂ ಮಳೆಯಾಗಿ ಜಿಲ್ಲೆಯ ಬಹುತೇಕ ಕೆರೆಗಳು ತುಂಬಿ ಹರಿಯುತ್ತಿವೆ. 125 ಕೆರೆಗಳ ದಡದಲ್ಲಿ ಬರುವ ಹಳ್ಳಿಯ ಜನರು, ರೈತರು ಎಚ್ಚರದಿಂದ ಇರಬೇಕಾಗಿದೆ. ಔರಾದ, ಭಾಲ್ಕಿ, ಕಮಲಾನಗರ, ಬಸವಕಲ್ಯಾಣ, ಹುಲಸೂರು, ಹುಮನಾಬಾದ್ ಹಾಗೂ ಚಿಡಗುಪ್ಪ ಸೇರಿದಂತೆ ದೊಡ್ಡ 67 ಕೆರೆಗಳು ಸಂಪೂರ್ಣ ಭರ್ತಿಯಾಗಿದ್ದು, ಉಳಿದ 38 ಕೆರೆಗಳು ಕೂಡ 90% ಭರ್ತಿಯಾಗಿವೆ.
ಅಲ್ಲಿ 125 ಕೆರೆಗಳಿದ್ದು ಈಗ ಪರ್ಸನ್ ಬಂದ ಭಾರಿ ಮಳೆ ಇದ್ದಾಗಿ ಟೋಟಲ್ 67 ಕೆರೆ ಫುಲ್ ತುಂಬಿ ತುಳುಕ್ತಾ ಇದ್ದಾವೆ. 3 ಕೆರೆಗಳು 99%, 90% ತನಕ ಫುಲ್ ಆಗಿವೆ ಮತ್ತು 13% 13 ಕೆರೆಗಳು 50% ತನಕ ಫುಲ್ ಆಗಿವೆ. ಅದು ಬೋಂತಿ ತಾಂಡ ಅದು ಇಂಟೆನ್ಸಿಟಿ ರೇಂಜ್ ಜಾಸ್ತಿ ಆಗಿದ್ದರಿಂದ ಒಂದು ಬ್ರೀಚ್ ಆಗಿದೆ. ಡೇಂಜರ್ ಇದ್ದಿದ್ದು 3 ಟ್ಯಾಂಕ್ ಅದು ಡೇಂಜರ್ ಅವಾಯ್ಡ್ ಮಾಡಿಬಿಟ್ಟಿದ್ದೆವು.
ಈ ಬಾರಿ ಮಳೆಯಿಂದ ಜಿಲ್ಲೆಯ ಬಹುತೇಕ ಕೆರೆಗಳು ಭರ್ತಿಯಾಗಿದ್ದು, ಒಂದು ಕೆರೆ ಒಡೆದ ತಕ್ಷಣವೇ ಫುಲ್ ಅಲರ್ಟ್ ಆದ ನೀರಾವರಿ ಇಲಾಖೆ ಅಧಿಕಾರಿಗಳು ಅಪಾಯ ಮಟ್ಟದಲ್ಲಿನ 4 ಕೆರೆಗಳನ್ನು ರಕ್ಷಣೆ ಮಾಡಿಕೊಳ್ಳುವ ಮೂಲಕ ರೈತರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, Bidar.
ಪಶ್ಚಿಮ ಘಟ್ಟಗಳಲ್ಲಿ ಸುರಿತಾ ಇರುವಂತಹ ಮಳೆಗೆ ಬೀದರ್ನ ಬಹುತೇಕ ಕೆರೆಗಳು ತುಂಬಿ ಹರಿತಾ ಇದೆ. ಇದರಿಂದ ಗ್ರಾಮಗಳಿಗೆ ನೀರು ನುಗ್ಗುವಂತ ಭೀತಿ ಕೂಡ ಈಗ ಎದುರಾಗಿದೆ. ಆ ಗ್ರಾಮದಲ್ಲಿ ಏನೇನು ಅವಾಂತರಗಳಾಗಿದೆ ಬನ್ನಿ ನೋಡೋಣ.
ಭಾರಿ ಮಳೆಗೆ ತುಂಬಿದ ಬೀದರ್ ಕೆರೆಗಳು. ನೀರಾವರಿ ಇಲಾಖೆ ಆಫೀಸರ್ಸ್ ಅಲರ್ಟ್. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಬೀದರ್ ಜಿಲ್ಲೆಯ ಬಹುತೇಕ ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿವೆ. ಈಗಾಗಲೇ ಜಿಲ್ಲೆಯ 125 ಕೆರೆಗಳ ಪೈಕಿ ಬಹುತೇಕ ಕೆರೆಗಳು ಭರ್ತಿಯಾಗಿವೆ. ಆ ಪೈಕಿ ಔರಾದ್ ತಾಲೂಕಿನ ಕೆರೆ ಕೋಡಿ ಒಡೆದ ಪರಿಣಾಮ ರೈತರ ಹೊಲಗಳು ಕೆರೆಯಂತಾಗಿವೆ. ಕೈಗೆ ಬಂದ ಹೆಸರು, ಉದ್ದು, ತೊಗರಿ, ಸೋಯಾ ಬೆಳೆ ಜಲಾವೃತಗೊಂಡಿವೆ. ಔರಾದ್ನಲ್ಲಿ 4 ಕೆರೆಗಳು ತುಂಬಿ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ಅಪಾಯದಲ್ಲಿರುವ ಕೆರೆಗಳ ದಡದಲ್ಲಿರೋ ರೈತರು ಎಚ್ಚರ ವಹಿಸಬೇಕಿದೆ.
ಕಂಟ್ರೋಲ್ ಇದ್ದಾರೆ ಹೋಗೋದು ಏನು ಪ್ರಾಬ್ಲಮ್ ಇಲ್ಲ. ನೀರ್ ಜಾಸ್ತಿ ಲೆವೆಲ್ ಆದ್ರೆ, ಯಾಕಂದ್ರೆ ಈಗ ನಮ್ ದೊಡ್ಡ ಕೆರೆ ಇದೆ ತೇಗಂಪುರ್ ಕೆರೆ, ಅಲ್ಲಿ 5-5 ಫೀಟ್ ವೇಸ್ಟ್ ಹಾರ ಹೋಗ್ತದೆ, ಅಲ್ಲಿ ಸ್ವಲ್ಪ ಹೋಗ್ಲಕ್ಕೆ ಪ್ರಾಬ್ಲಮ್ ಆಗ್ತದೆ. ಬಾಲ್ಗಾಂವ್ ಕೆರೆ ಇದೆ, ಬಾಲ್ಗಾಂವ್ ಕೆರೆಯಲ್ಲಿ ಮ್ಯಾಕ್ಸಿಮಮ್ ನೀರು ಹೋಗಿ ಊರ್ದಾಗ ಹೋಗ್ಬಿಟ್ಟಿದೆ. ಆದ್ರೂ ಕೆರೆ ಕಂಟ್ರೋಲ್ ಮಾಡಿ ಎಲ್ಲ ಲೆವೆಲ್ ಕಂಟ್ರೋಲ್ ಮಾಡಿ SVR ಹಿಡಿದು ಈಗ ನಾವು ಇಲ್ಲಿ ವಾಟರ್ ಲೆವೆಲ್ ಕಂಟ್ರೋಲ್ ಮಾಡಿದೀವಿ. ಈಗ ಏನು ಅಂತ ಪ್ರಾಬ್ಲಮ್ ಇಲ್ಲ ಯಾವ್ದು ಕೆರೆಗಳಲ್ಲಿ. Day to day retain repeat ತಗೊಳತ್ತಿದ್ದೆವು.
ನೆರೆಯ ತೆಲಂಗಾಣ, ಮಹಾರಾಷ್ಟ್ರದಲ್ಲೂ ಮಳೆಯಾಗಿ ಜಿಲ್ಲೆಯ ಬಹುತೇಕ ಕೆರೆಗಳು ತುಂಬಿ ಹರಿಯುತ್ತಿವೆ. 125 ಕೆರೆಗಳ ದಡದಲ್ಲಿ ಬರುವ ಹಳ್ಳಿಯ ಜನರು, ರೈತರು ಎಚ್ಚರದಿಂದ ಇರಬೇಕಾಗಿದೆ. ಔರಾದ, ಭಾಲ್ಕಿ, ಕಮಲಾನಗರ, ಬಸವಕಲ್ಯಾಣ, ಹುಲಸೂರು, ಹುಮನಾಬಾದ್ ಹಾಗೂ ಚಿಡಗುಪ್ಪ ಸೇರಿದಂತೆ ದೊಡ್ಡ 67 ಕೆರೆಗಳು ಸಂಪೂರ್ಣ ಭರ್ತಿಯಾಗಿದ್ದು, ಉಳಿದ 38 ಕೆರೆಗಳು ಕೂಡ 90% ಭರ್ತಿಯಾಗಿವೆ.
ಅಲ್ಲಿ 125 ಕೆರೆಗಳಿದ್ದು ಈಗ ಪರ್ಸನ್ ಬಂದ ಭಾರಿ ಮಳೆ ಇದ್ದಾಗಿ ಟೋಟಲ್ 67 ಕೆರೆ ಫುಲ್ ತುಂಬಿ ತುಳುಕ್ತಾ ಇದ್ದಾವೆ. 3 ಕೆರೆಗಳು 99%, 90% ತನಕ ಫುಲ್ ಆಗಿವೆ ಮತ್ತು 13% 13 ಕೆರೆಗಳು 50% ತನಕ ಫುಲ್ ಆಗಿವೆ. ಅದು ಬೋಂತಿ ತಾಂಡ ಅದು ಇಂಟೆನ್ಸಿಟಿ ರೇಂಜ್ ಜಾಸ್ತಿ ಆಗಿದ್ದರಿಂದ ಒಂದು ಬ್ರೀಚ್ ಆಗಿದೆ. ಡೇಂಜರ್ ಇದ್ದಿದ್ದು 3 ಟ್ಯಾಂಕ್ ಅದು ಡೇಂಜರ್ ಅವಾಯ್ಡ್ ಮಾಡಿಬಿಟ್ಟಿದ್ದೆವು. ಈಗ.
ಈ ಬಾರಿ ಮಳೆಯಿಂದ ಜಿಲ್ಲೆಯ ಬಹುತೇಕ ಕೆರೆಗಳು ಭರ್ತಿಯಾಗಿದ್ದು, ಒಂದು ಕೆರೆ ಒಡೆದ ತಕ್ಷಣವೇ ಫುಲ್ ಅಲರ್ಟ್ ಆದ ನೀರಾವರಿ ಇಲಾಖೆ ಅಧಿಕಾರಿಗಳು ಅಪಾಯ ಮಟ್ಟದಲ್ಲಿನ 4 ಕೆರೆಗಳನ್ನು ರಕ್ಷಣೆ ಮಾಡಿಕೊಳ್ಳುವ ಮೂಲಕ ರೈತರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, Bidar.